ಮೆರೀತಾ ಇದೆ. ಇವತ್ತು ನಾವು ನೋಡ್ತೀವಿ, ಬಹಳಷ್ಟು ಜನರು ಶಿಕ್ಷಣದಿಂದ ವಂಚಿತರಾಗಿ ಸಮಾಜದಲ್ಲಿ ಅನೇಕ ಅವಕಾಶಗಳನ್ನು ಕಳ್ಕೊಂಡಿದ್ದಾರೆ. ಆದರೆ ಇವತ್ತು ಈ ಜಿಲ್ಲೆ ಯಾರನ್ನಾದ್ರೂ ನೆನೀತಿದ್ರೆ ಅದು ಬಂತನಾಳ ಶಿವಯೋಗಿಗಳನ್ನ ನೆನಿಬೇಕು ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಸರ್ಕಾರ ಮಾಡದೇ ಇರ್ತಕ್ಕಂಥ ಸಾಧನೆಯನ್ನ ಈ ಜಿಲ್ಲೆಯಲ್ಲಿ ಮಾಡಿ ಸಾಧಿಸಿ ತೋರಿಸಿರ್ತಕ್ಕಂಥದ್ದು. ಇವತ್ತು ನಾನು ಕೋರೆಯವರಿಗೆ ಎಷ್ಟೇ ಕೃತಜ್ಞತೆ ಹೇಳಿದ್ರು ಕಡಿಮೆ. ಯಾಕಂದ್ರೆ ಬಂತನಾಳ ಶಿವಗಳು ಎಲ್ಲಿ ಮಾಡಿಲ್ಲ ಅಲ್ಲಿ ಕೋರೆಯವರು ಮಾಡಿದ್ದಾರೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೀನಿ. ಅವರು ಬಹುತೇಕ ಎಲ್ಲ ಕಡೆ ಪ್ರಯತ್ನ ಮಾಡಿದ್ರು, ಎಲ್ಲ ಕಡೆ ಸಾಧಿಸಿದ್ರು. ಆದರೆ ಅಂಥ ಒಂದು ಶೈಕ್ಷಣಿಕ ಕ್ರಾಂತಿಯನ್ನ ಈ ಗ್ರಾಮದಲ್ಲಿ ಅವರು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅನೇಕ ಜನ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ಲಿಕ್ಕೆ ತಾವು ಬಂದಿದ್ದೀವಿ. ನಿನ್ನೆ ಕೂಡ ಅನೇಕರು ಬಂದು ಅವರನ್ನು ಹಾಡಿ ಹೊಗಳಿ ಹೋಗಿದ್ದಾರೆ. ಬಹಳ ಸಂತೋಷ ಅನ್ನಿಸ್ತದೆ. ಕೋರೆಯವರ ಜೀವನದ ಪಯಣ ಯಾರಿಗೂ ಅಜಾತ ಶತ್ರು ಆಗಿ ಅವರು ಈ ಸಮಾಜದಲ್ಲಿ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ. ಇವತ್ತು ಪಂಚಪ್ಪಣ್ಣವ್ರು ಏನ್ ಮಾತಾಡಿದ್ರು, ಯಶವಂತರಾಯಗೌಡರು ಏನ್ ಮಾತಾಡಿದ್ರು ನಂಗೆ ಗೊತ್ತಿಲ್ಲ. ಆದ್ರೆ ಪಂಚಪ್ಪಣ್ಣವರು ಯಶವಂತರಾಯಗೌಡರು ಹೇಳಿ ಮಾಡ್ಲಾರ್ದಂತ ತಪ್ಪು ನಾನು ಮಾಡಿ ಮೂರು ಪಕ್ಷನಾಗಿದ್ದೀನಿ ನಾನು, ಏನ್ ಮಾಡ್ಬೇಕು ಗೊತ್ತಿಲ್ಲ ನನಗೆ. ಮತ್ ನಮಗೂ ಏನ್ ಪಂಚ ಬೈದ್ ಹೋಗ್ತಾರೋ ಹಂಗೆ ಅವ್ರದ್ದು ಗೊತ್ತಿಲ್ಲ ಹೋದ್ರೆ. ಯಾಕಂದ್ರೆ ಈ ಪಕ್ಷಗಳು ಅವು ಇದೇ ದೇಶನಾಗ ಹುಟ್ಟವು, ಇದೇ ದೇಶನಾಗ ಸಾಯ್ತವು, ಹೊರಗೇನು ಹೋಗೇ ಇಲ್ಲ ಅವು. ಆದ್ರೆ ಏನೋ ಪಕ್ಷದ ರಾಜಕಾರಣ ಬೇಡ ಇಲ್ಲಿ. ಆದ್ರೆ ಕೋರೆ ಅವ್ರಿಗೆ ಒಂದು ನೋವು ನನಗಿದೆ. ಅವ್ರ ಜೀವಿತ ಅವಧಿಯಲ್ಲಿ ಬಹಳ ದೊಡ್ಡ ಹುದ್ದೆಗೆ ಅವರು ಹೋಗ್ಬೇಕಾಗಿತ್ತು. ಆದ್ರೆ ನಮ್ಮಂತ ಸ್ವಾರ್ಥ ರಾಜಕಾರಣಿಗಳಿಂದ ಅವ್ರು ಏನೂ ಆಗಿಲ್ಲ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಿ ನಾನು ಭಾವಿಸ್ತೀನಿ. ಅದು ಅವರ ವಿಧಿ ಆಟ, ನಾನೇನು ಹೆಚ್ಚಿಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಆದ್ರೆ ಈ